ಸಾಂಕೇತಿಕವಾಗಿ ಪ್ರತಿಭಟನೆ ಅಂತ ನಾವು ಹೇಳಿದೀವಿ.
ಇರಿ ಸರ್.
ಈಗ ಬಹುಶಃ
ಸ್ವಾಮಿ, ಸ್ವಲ್ಪ ಡೌನ್ ಮಾಡಿ.
ಡೌನಾ? ನಮ್ಮ ಲೋಗ ಮೇಲಿದೆ, ನಿಮ್ಮ ಲೋಗ ಮೇಲಿದೆ ನೋಡಿ. ನೋಡಿ.
ಸರ್ಕಾರ ಇದನ್ನ ಅರ್ಥ ಮಾಡ್ಕೋತದೆ ಅಂತ ನಾವು ಅನ್ಕೊಂಡಿದ್ದೀವಿ. ಸರ್ಕಾರ ನಮಗೆ ನೀರು ಕೊಡಬೇಕು ಅಂತೇಳಿ ಕ್ರಮ ತಗೊಂಡಿದೆ. ಎಕ್ಸ್ಪ್ರೆಸ್ ಕೆನಾಲ್ ಮಾಡಿ ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು ಅಂತಕ್ಕಂಥ. ಅದಕ್ಕೆ ನಮ್ಮ ವಿರೋಧ ಪಕ್ಷದವರು ಅದಕ್ಕೆ ತಡೆ ಒಡ್ತಾ ಇದ್ದಾರೆ, ರೈತರುಗಳನ್ನ ಎತ್ಕಟ್ಟು ತಡೆ ಒಡ್ತಾ ಇದ್ದಾರೆ. ಈಗ ನಾವು ಸಾಂಕೇತಿಕವಾಗಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ನಾವು ರೇವಣ್ಣವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಯಾವ ರೀತಿ ತೀವ್ರಗೊಳಿಸಬೇಕು, ನಮ್ಮ ಹಕ್ಕು ಸಿಗೋವರೆಗೂ ಕೂಡ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತೀವಿ.
ಸರ್, ಇವತ್ತು ಪಕ್ಷಾತೀತ ಹೋರಾಟ ಅಂತಿತ್ತು ಸರ್. ಅಂದ್ರೆ ಎಲ್ಲೂ ಜೆಡಿಎಸ್ ಬಿಜೆಪಿ ಕಾಣಿಸ್ಕೊಳ್ಳಿಲ್ಲ,
ಅದು ಗೊತ್ತಿಲ್ಲ, ಅದನ್ನ ನೀವು ಅವ್ರನ್ನ ಕೇಳಬೇಕು. ಅವ್ರು ಸಿಕ್ಕಾಗ ನಾವು ಪಕ್ಷಾತೀತವಾಗಿ ಮಾಡಬೇಕು ಅಂತೇಳಿ ನಾವು ಅವ್ರನ್ನೆಲ್ಲ ಕರೆದು, ಆದ್ರೆ ಅವ್ರು ಯಾರು ಕೂಡ ಭಾಗವಹಿಸಿಲ್ಲ.
ಬೆಂಬಲ ಸಿಗ್ಲಿಲ್ಲ.
ಅವ್ರ ಬೆಂಬಲ ಸಿಗಿಲ್ಲ, ಮುಖಂಡರುಗಳ ಬೆಂಬಲ, ಜನ ಬಂದವ್ರೆ. ಯಾರು ಬೇರೆ ಪಕ್ಷಕ್ಕೆ ಓಟ್ ಹಾಕಿದಾರಲ್ಲ ಬಿಜೆಪಿಗೆ, ಜನತಾದಳಕ್ಕೆ, ಅವರೆಲ್ಲ ಕೂಡ ಜನ ಬಂದವ್ರೆ, ಜನ ಸಾರ್ವಜನಿಕರು ಭಾಗವಹಿಸವ್ರೆ. ಆದ್ರೆ ಮುಖಂಡರುಗಳು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ಅದನ್ನ ನೀವು ಅವರನ್ನ ಪ್ರಶ್ನೆ ಮಾಡಿ.
ಆ ಭಾಗದ ಜನಪ್ರತಿನಿಧಿಗಳ ಮೇಲೆ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತೀರಿ ಸರ್.
ಅಂದ್ರೆ ಸರ್, ಈಗ ತುಮಕೂರು ಭಾಗದ ಜನಪ್ರತಿನಿಧಿಗಳು
ತುಮಕೂರು ಭಾಗದ ಜನಪ್ರತಿನಿಧಿಗಳ ಮೇಲೆ
ಸುರೇಶ್ ಗೌಡರು ವಿರೋಧ ಮಾಡ್ತಾ ಇದಾರೆ ಸರ್.
ಯಾವುದೇ ಕಾರಣಕ್ಕೂ ನೀರು ಕೊಡೋದಿಲ್ಲ ಅಂತ ಹೇಳಿ.
ಸುರೇಶ್ ಗೌಡರು ವಿರೋಧ ಮಾಡ್ತಿರೋದು.
ಯಾರ್ದ್ರಿ ಅದು ನೀರು? ನೀವು ತಾನೇ ಮಾಧ್ಯಮದವ್ರಿಗೆ ಕೇಳಬಾರ್ದು. ನೀರು ಯಾರು? ಎಲ್ರಿಗೂ ಹಕ್ಕೈತ್ರಿ ನೀರು. ನಾವೀಗ ನಾವು ಇಷ್ಟು ಕರ್ನಾಟಕದವರು, ನಾವು ತಮಿಳ್ನಾಡು ನೀರು ಕೊಡೋದಿಲ್ಲ ಅಂತ ಅಂದ್ಬಿಟ್ರೆ ಬಿಟ್ಬಿಡ್ತಾರೆ ತಮಿಳ್ನಾಡವರು. ಅದು ಕಾನೂನಿಲ್ಲೇನ್ರಿ? ಅದಕ್ಕೆ ನೀರಾವರಿ ಸಲಹಾ ಸಮಿತಿ ಇಲ್ವೇನ್ರಿ? ಹಂಗೆ ಸರ್ಕಾರ ನೀರಾವರಿ ಸಲಹಾ ಸಮಿತಿನ ರಚನೆ ಮಾಡಿ ಅಂತೇಳಿ ಬೇಡಿಕೆಯನ್ನು ಇಟ್ಟಿದೀವಲ್ಲ, ಯಾವ ಡ್ಯಾಮಲ್ಲಿ ಎಷ್ಟು ನೀರಿದ್ದಾಗ ಯಾರ್ಯಾರಿಗೆ ಎಷ್ಟೆಷ್ಟು ಶೇರ್ ಕೊಡಬೇಕು ಅಂತೇಳಿ ಸರ್ಕಾರ ಅಲಾಟ್ ಮಾಡಿದ್ಯಲ್ಲ, ಆ ಅಲಾಟ್ಮೆಂಟ್ ಪ್ರಕಾರ ನೀರು ಕೊಡ್ಲಿ. ಆ ನೀರು ಸರಾಗವಾಗಿ ನಮಗೆ ಬರ್ಬೇಕಾದ್ರೆ ನಮ್ಗೆ ಎಕ್ಸ್ಪ್ರೆಸ್ ಕೆನಾಲ್ ಬೇಕು. ಅದಕ್ಕೋಸ್ಕರ ನಾವು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಇದುವರೆಗೂ 0.3 TMC ಮೇಲೆ ಯಾವತ್ತೂ ಕೂಡ ನೀರು ಹರಿದಿಲ್ಲ ಈ ಭಾಗದಲ್ಲಿ. ನಮ್ಮ ಜಾಕ್ವೆಲ್ ಇದೆಯಲ್ಲ, ಗೊಟ್ಟಿಗೆರೆನಲ್ಲಿ ಜಾಕ್ವೆಲ್ ಇದೆಯಲ್ಲ, ಆ ಭಾಗದಲ್ಲಿ 0.3 TMC ನೀರು ಮೇಲೆ ಹರಿದಿಲ್ಲ. ಅದರಲ್ಲಿ ಕುಣಗಲ್ಗೂ ಶೇರ್ ಹೋಗ್ಬೇಕು, ನಮಗೂ ಶೇರ್ ಬರಬೇಕು. ಅದರಿಂದ ದಯಮಾಡಿ ನಮ್ಗೆ ಎಷ್ಟು ನೀರು ಕೊಡ್ಬೇಕು ಅದನ್ನ ಕೊಡ್ಲಿ. ನಾವು ಅದಕ್ಕಿಂತ ಹೆಚ್ಚಿಗೆ ನೀರು ಕೇಳೋದಿಲ್ಲ ನಾವು.
ಸರ್, ಈ ವಿಚಾರ ಈಗ ರಾಜಕೀಯ ಚಟಾಪಟಿಗಳು ಕಾರಣ ಆಗ್ತಾ ಇದೆ, ರಾಜಕೀಯ ತಿರುವು ಪಡ್ಕೊಂತ ಇದೆ.
ಅಲ್ಲ, ಅದನ್ನ ರಾಜಕೀಯಗೊಳಿಸ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅವರು. ಇವತ್ತು ನಾನು ನಿನ್ನೆ ನೋಡಿದೆ ನಿಮ್ಮ ಮಾಧ್ಯಮ ಮುಖಾಂತರ ವಿಜಯೇಂದ್ರ ಅವ್ರು ಇರ್ಬೋದು, ಸಿಟಿ ರವಿ ಇರ್ಬೋದು, ಅಲ್ಲಿ ಹೋಗೋದು, ಅವರು ಕೂಡ ಜನಗಳನ್ನ ಎತ್ಕಟ್ಟೋ ರೀತಿಯಲ್ಲಿ ಮಾತಾಡೋದು, ಅವರು ಸಮಸ್ಯೆನ ಅರ್ಥ ಮಾಡಿಕೊಂಡು ಅವರು ಒಂದು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಸರ್ವಪಕ್ಷ ಸಭೆ ಕರೆದು ಇದನ್ನ ಸೌಹಾರ್ದವಾಗಿ ಬಗೆಹರಿಸಿ, ಕಾನೂನಾತ್ಮಕವಾಗಿ ಒಂದು ಬಗೆಹರಿಸಿ ಅಂತಕ್ಕಂಥ ಸಲಹೆಯನ್ನು ಕೊಡ್ಬೇಕಾಯ್ತು ವಿನ ಅಲ್ಲಿ ಹೋಗಿ ಅವ್ರ ಹೇಳಿಕೆ ನೋಡಿದ್ವಲ್ಲ ನಾವು, ಅವರು ಕೂಡ ಜನಗಳನ್ನ ಎತ್ಕಟ್ಟೋ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆ ಜನ ಯಾವ ರೀತಿ ಅವರ ಪಕ್ಷದ ಮುಖಂಡರುಗಳು ರಿಯಾಕ್ಟ್ ಮಾಡ್ತಾರೆ ಅಂತ ನೋಡ್ಕೊಂಡು ಆಮೇಲೆ ನಾವು ಅವ್ರ ಬಗ್ಗೆ ಮಾತಾಡೋದು.
ಸರ್, ಈಗ ಸರ್ಕಾರ ನಿಮ್ದೇ ಇದೆ. ತುಮಕೂರು ಭಾಗದ ನಿಮ್ಮ ಪಕ್ಷದ ಶಾಸಕರಿಗೆ ಬೆಂಬಲ ಕೊಡ್ತಾ ಇಲ್ಲ ಮಾಗಡಿಗೆ ನೀರು ಹರಿಸೋ ವಿಚಾರವಾಗಿ ಅಂತ.
ಅವರು ರಾಜಕೀಯವಾಗಿ ಅವ್ರವ್ರ ಆಲೋಚನೆ ಮಾಡ್ತಾರೆ. ಆದ್ರೆ ನಾವು ಯಾರ ಬೆಂಬಲನೂ ಕೇಳ್ತಾ ಇರ್ತೀವಿ, ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ನಾವು ಅವ್ರ ಬೆಂಬಲ ಕೊಡ್ಲಿ, ಇವ್ರ ಬೆಂಬಲ ಕೊಡ್ಲಿ ಅಂತ ಕೇಳ್ತಾರೆ. ನಮ್ಗೆ ಏನು ಅಲರ್ಟ್ ಆಗಿದೆ ನಮ್ಮ ಹಕ್ಕನ್ನು ಕೊಡಿ ನಾವು ಕೇಳ್ತಾ ಇದೀವಿ. ನಮ್ಗೆ ಯಾರು ಬೆಂಬಲ ಕಟ್ಕೊಂಡು ನಮ್ಗೆ ಬೇಕಾಗಿಲ್ಲ, ನಮಗೆ ನಮ್ಮ ಹಕ್ಕು ಬೇಕು, ನಮಗೆ ನೀರು ಬೇಕಷ್ಟೇ.
ಮುಂದೆ ಹೋರಾಟ ಹೇಗೆ ಸರ್?
ನೋಡೋಣ, ಇದೆಲ್ಲ ಕೂತ್ಕೊಂಡು ನಾವು ರೇವಣ್ಣವ್ರು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಮತ್ತೆ.
ಹೋರಾಟಕ್ಕೆ ಸಿದ್ಧ ಆಗುತ್ತೆ ಸರ್.
ಖಂಡಿತ ನಾವು ಈಗ ನೋಡ್ತೀವಿ, ಇವತ್ತು ಸಾಂಕೇತಿಕವಾದ ಹೋರಾಟ ಅಂತ ಹೇಳಿದೀವಲ್ಲ, ಇದು ನೋಡ್ತೀವಿ ನಾವು. ಹೋರಾಟದ ತೀವ್ರತೆಯನ್ನು ಜಾಸ್ತಿ ಮಾಡ್ತೀವಿ.
ಸರ್
ನಮ್ಮ ಹಕ್ಕನ್ನ ಪಡೆಯೋವರೆಗೂ ನಾವು ಹೋರಾಟ ಮಾಡ್ತೀವಿ.
ರಂಗಣ್ಣ ಸೌಂಡ್ ಹೆಂಗೆ ರಂಗಣ್ಣ?
ಕುಮಾರಸ್ವಾಮಿ ಅವರು ನಿನ್ನೆ ಏನು ಘಟನೆ ನಡೀತು RCB ಸಂಭ್ರಮಾಚರಣೆ ಸಂದರ್ಭದಲ್ಲಿ DK Shivakumar ಹೊಣೆ ಅಂತ ಹೇಳಿದ್ದಾರೆ ಸರ್.
ಕುಮಾರಸ್ವಾಮಿರವರು ಸರ್ಕಾರದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಅಷ್ಟೇ ಶೂರರು ಕುಮಾರಸ್ವಾಮಿರವರು. ಪಾಪ ಎಲ್ಲಿದ್ರು ಗೊತ್ತಿಲ್ಲ, ನೆನ್ನೆ ಬಂದ್ಬಿಟ್ಟು ಅವ್ರು ಇದಕ್ಕಿದಂಗೆ ಬಂದವರು. ಕನಿಷ್ಠ ಈ ನೀರಾವರಿ ವಿಚಾರದಲ್ಲಿ ನಮ್ಮ ತಾಲೂಕು, ನಮ್ಮ ಜಿಲ್ಲೆಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಆಗಲಿ, ತಾಲೂಕು ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಒಂದು ಪ್ರಸ್ತಾಪ ಮಾಡಲ್ಲ. ಎಲ್ಲ ಕೂತ್ಕೊಂಡು ಡಿ ಶಿವಕುಮಾರ್ ಅವ್ರನ್ನ ಬೈಬೇಕು, ಸಿದ್ದರಾಮಯ್ಯನವ್ರನ್ನ ಬೈಬೇಕು, ಅದಕ್ಕೆ ಅವಕಾಶ ಕಾಯ್ತಾ ಇರ್ತಾರೆ. ಅದೇನಾದ್ರು ಅವಕಾಶ ಸಿಕ್ತು ಅಂದ್ರೆ ಬಂದು ಬೈದ್ಬಿಟ್ಟು ಪುನಃ ಹೋಗಿ ಅಪ್ಸ್ಕೊಂಡಾಗ್ಬಿಡ್ತಾರೆ. ಅದರಿಂದ ದಯಮಾಡಿ ಅವರಲ್ಲಿ ಮನವಿ ಮಾಡ್ತೀನಿ, ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿ. ಸತ್ತವರಾಯ್ತು, ಅದಕ್ಕೆ ಸರ್ಕಾರ ಕ್ರಮ ತಗೊಂಡಾಯ್ತು, ಅದು ಅನಿರೀಕ್ಷಿತವಾದಂಥ ಘಟನೆ, ಅದು ಯಾರು ನಿರೀಕ್ಷೆ ಮಾಡಿರಲ್ಲ ಆ ಘಟನೆನ ಆಗೋಯ್ತು. ಅದ್ರ ಬಗ್ಗೆ ನೀವು ಟೀಕೆ ಮಾಡಬೇಡಿ ಸ್ವಾಮಿ. ಈಗ ಮುಂದೆ ನಮ್ಮ ಜೀವನ, ನಮ್ಮ ರೈತರ ಬದುಕೈತಲ್ಲ, ಇದ್ರ ಬಗ್ಗೆ ಮಾತಾಡ್ಬೇಕು ಕುಮಾರಸ್ವಾಮಿ ಅವರು, ನಮ್ಮ MP ಅವರು. ಅವ್ರ MP ಹೆಂಗ್ ಹೋರಾಟ ಮಾಡ್ತಾವ್ರಲ್ಲ, ಅವ್ರ MP letter ಬರ್ದ್ಬಿಟ್ಟು ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕ್ತಾವ್ರಲ್ಲ, ನಮ್ಮ MP ಏನ್ ಮಾಡ್ತಾವ್ರೆ? ನಮ್ಮ MP ಅವರು ಕೊಡಬೇಡಿ ಅಂತ ಬರೆದ್ರೆ ನಮ್ಮವರು ಸರ್ವಪಕ್ಷ ಸಭೆ ಕರೀರಿ ಅಂತ, ಕೊಡಿ ಅಂತ ಒಂದು ಮಾತು ಹೇಳಿಲ್ಲ ನಮ್ಮ MP. ಸರ್ವಪಕ್ಷ ಸಭೆ ಕರಿಬೇಕಂತ ಪಾಪ. ಹಾ ಹಾ ಹಾ, ಮಹಾತ್ಮ ಗಾಂಧಿ ವಂಶಸ್ಥರು ಎಲ್ಲರೂ.
Thank you sir.
Okay sir.